ಹೇ ಗಾಯ್ಸ್, ಎಲ್ಲ ಹೇಗಿದ್ದೀರಾ? Welcome to my YouTube channel. So ಎಲ್ಲಿ ರೆಡಿ ಆಗ್ತಾ ಇದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹೇಳ್ತೀನಿ, ವೆಯ್ಟ್ ಮಾಡಿ. ಅದಕ್ಕಿಂತ ಮುಂಚೆ ನಿಮ್ಗೆಲ್ಲರಿಗೂ ಒಂದು thanks ಹೇಳಬೇಕು. ಸೊ ಯಾಕೆ ಅಂದರೆ ಇವತ್ತು ನಂದು 100 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ ಯೂಟ್ಯೂಬ್ನಲ್ಲಿ. So I am very happy, thank you so much. ಯಾರ್ಯಾರು ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರೋ, thank you so much. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೂ ತುಂಬ ಖುಷಿ ಆಗುತ್ತೆ, ಒಂದು ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. ಸೊ ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ ನಮಗೆ ಮತ್ತೆ ಮೋಟಿವೇಶನ್ ಬರುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ. ಯೂಟ್ಯೂಬ್ನಲ್ಲಿ ವೀಡಿಯೋಸ್ನ ನೋಡಿ, ಇನ್ಸ್ಟಾಗ್ರಾಮಲ್ಲಿದ್ದೀನಿ, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. ಸೊ ಇದೆ, ನನಗೆ ತುಂಬ ಖುಷಿ ಆಯಿತು. ನಾನು ನಮ್ಮಮ್ಮ ತುಂಬ ಖುಷಿಯಾಗಿದ್ದೀವಿ. 100 is not less ಅಲ್ವಾ? ಸೊ ತುಂಬ ಕಮ್ಮಿ ಅಲ್ಲ 100. 100 ಜನ ನಮ್ಮ ವೀಡಿಯೋಸ್ನ ನೋಡ್ತಾ ಇದ್ದಾರೆ ಅಂದರೆ ಅದು ತುಂಬ ದೊಡ್ಡ ವಿಷಯನೇ ನನ್ನ ಪ್ರಕಾರ. ಅನ್ಬೋದು ಕೆಲವರು ಬರೀ 100 ಅಷ್ಟೇ, ಅಷ್ಟಕ್ಕೆ ಈ ವಿಡಿಯೋ ಬೇಕಾ ಅಂತ. ಬಟ್ ಇರಲಿ, 100 ಅಂದರೆ ನಮಗೆ ತುಂಬ ಜಾಸ್ತಿ, ತುಂಬ ಚಿಕ್ಕದಲ್ಲ. So thank you so much. Guys, ಎಲ್ಲಿಗೆ ರೆಡಿ ಆಗ್ತಾ ಇದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಸೊ ಎಲ್ಲರೂ ಅಷ್ಟೇ, ಅವ್ರಿಗೆ ಏನಾದರೂ ಕಷ್ಟ ಅಂತ ಬಂದಾಗ, ಮೇ ಬಿ ಬ್ಯಾಂಗ್ಳೂರಲ್ಲಿ ಇಲ್ಲ RR Nagar, Girinagar ಹತ್ರ ಇರೋರಿಗೆ ಗೊತ್ತಿರುತ್ತೆ ಅವ್ರು ಎಲ್ಲಿ ಹೋಗ್ತಾರೆ ಅಂತ. ಸೊ ನಾನು ಅಲ್ಲೇ ಹೋಗ್ತಾ ಇದ್ದೀನಿ. ಏನಾದರೂ ಕಷ್ಟ ಬಂದಾಗ, ಇಲ್ಲ ಏನಾದರೂ ಲೈಫಲ್ಲಿ ಬೇಜಾರಾಗ್ತಾ ಇದೆ, ಏನೋ ಸರಿ ಹೋಗ್ತಿಲ್ಲ ಅಂತಂದಾಗ ಫಸ್ಟ್ ನಾವು ವಿಸಿಟ್ ಮಾಡೋದೇ ಇಲ್ಲಿ. ಸೊ ಇಲ್ಲಿ ತುಂಬ ಸಲ ವಿಸಿಟ್ ಮಾಡಿದ್ದೀನಿ. ಸೊ ಇಲ್ಲಿ ಹೋದಾಗೆಲ್ಲ ನನಗೇನೇ ಕಷ್ಟ ಇದ್ರು, ಇಲ್ಲ ನನಗೇನಾದರೂ ಬೇಜಾರಂದಾಗ ನನಗೆ ಯಾವಾಗಲೂ ಇಲ್ಲಿ ಸೊಲ್ಯೂಷನ್ ಸಿಕ್ಕಿದೆ. ಸೊ ಇಲ್ಲಿ ಹೋದರೆ ಇವರು ಯಾವುದೇ ಕಷ್ಟಕ್ಕೂ ಇಲ್ಲ ಸೊಲ್ಯೂಷನ್ ನಾನು ಕೊಡಲ್ಲ ಅನ್ನಲ್ಲ, 100% ಸೊಲ್ಯೂಷನ್ ಕೊಟ್ಟೇ ಕಳಿಸ್ತಾರೆ. ಸೊ ಯಾವುದು ಅಂತ ಆಲ್ಮೋಸ್ಟ್ ಗಿರಿನಗರ್ ಹತ್ರ ಇರೋರಿಗೆ ಗೊತ್ತಾಗಿರ್ಬೋದು. ಸೊ ತೋರಿಸ್ತೀನಿ ಬನ್ನಿ. ಏನಾದ್ರು ದುಡ್ಡು ಕೊಡ್ತಾರ ಕೇಳೋಣ ಬನ್ನಿ. ಮಮ್ಮಿ.
ಏನೇ?
ಎಲ್ಲೋ ಹೊರಗೆ ಹೋಗ್ತಾ ಇದ್ದೀನಿ.
ಹೋಗು.
ದುಡ್ಡು.
ನೀನ್ ಹೊರಗೆ ಹೋದ್ರೆ ನಾನು ಯಾಕೆ ದುಡ್ಡು ಕೊಡ್ಬೇಕು?
ಏನಾದ್ರೂ ಇದ್ರೆ ಕೊಡು, 200 ರೂಪಾಯಿ, 300 ರೂಪಾಯಿ.
ನೀನೇ ಕೊಡು ನನ್ಗೆ ಇದ್ರೆ.
ನನ್ನ ಸ್ಯಾಲ್ರಿ ಬಂದ್ಮೇಲೆ. ಲೆಕ್ಕ.
ಲೆಕ್ಕ. ಸ್ಯಾಲ್ರಿ ಬಂದ್ಮೇಲೆ ನೆನಪು ಇರೋದಿಲ್ಲ ನಿನ್ಗೆ.
ಲೆಕ್ಕ ಬರ್ದಿಟ್ಕೋ.
ಇಲ್ಲ.
ಸರಿ, ಪಟ್ಟಂತ ಕೊಡು, ಟೈಮ್.
ನನ್ನ ಹತ್ರ.
ಏ ಅಮ್ಮ, ಬೇಗ.
ಎಷ್ಟು ಕೊಡ್ಬೇಕು?
300 ರೂಪಾಯಿ.
300 ರೂಪಾಯಿ?
ಆಯ್ತು, 400 ಕೊಡು.
ಹಾ.
ಕೊಡ್ತೀನಿ, ವಾಪಸ್ ಕೊಡು.
ಏ ಹೋಗೆ.
ಏ ಕೊಡು ಮಮ್ಮಿ.
ಏ, ನನ್ನ ಹತ್ರ.
ಆ ಅಮ್ಮ, ಟೈಮ್ ಆಯ್ತು ಇವಾಗ. ಅವಳು ರಮ್ಯಾ ಬರ್ತಿದ್ದಾಳೆ, ಕೊಡು.
ಹೊರಗಡೆ ಹೋಗು.
ಏನಕ್ಕೆ ಹೊರಗಡೆ ಹೋಗ್ಲಿ? ಹೊರಗಡೆ ಎಲ್ಲ ಇಲ್ಲೇ ಕೊಡು.
ಹೊರಗಡೆ ಹೋಗು.
ಕೊಡಮ್ಮ.
ನೀನು ಹೊರಗಡೆ ಹೋದ್ರೆ ಕೊಡ್ತೀನಿ.
ಓ ಆಯ್ತು, ಹೋಗ್ತೀನಿ, ಕೊಡು. ಅದೆಲ್ಲೆಲ್ಲಿಂದ ದುಡ್ಡು ಬರುತ್ತೋ, ನಾವು ಕೇಳಿದ್ರೆ ದುಡ್ಡೇ. ಇವಾಗ ನೋಡಿ, ಎಲ್ಲೆಲ್ಲಿಂದ, ವಾರ್ಡ್ರೂಫ್ ಇಂದ ಒಂದ್ಸಲ ದುಡ್ಡು ಬರುತ್ತೆ, ಕಿಚನ್ ಇಂದ ದುಡ್ಡು ಬರುತ್ತೆ.
ಅಲ್ಲಿ ಅಕ್ಷಯ ಪಾತ್ರೆ ಇದೆ, ಅದು ಒಂದ್ ಸ್ವಲ್ಪ.
ಒಂದೊಂದ್ಸಲ ಆ ರೂಮ್ ಇಂದ ದುಡ್ಡು ಬರುತ್ತೆ, ಒಂದೊಂದ್ಸಲ ಈ ರೂಮ್ ಇಂದ ದುಡ್ಡು ಬರುತ್ತೆ.
ಹಾ, ಬರ್ತಿದ್ ಬರುತ್ತೆ.
ಎಲ್ಲಿಂದ ಬರುತ್ತಂತ ತಿಳ್ಕೊಳ್ಳೇ.
ಇವ್ಳು ಕೊಟ್ಟಿರ್ತಾಳೆ.
ನಾನು ಅಲ್ಲಿ ಇಟ್ಟಿರ್ತೀನಿ.
ನೋಡಿ, ನನ್ ದುಡ್ಡು ನನಗೆ ಕೊಡಕ್ಕೆ ಇಷ್ಟ.
ಸ್ವಲ್ಪ ಕೊಟ್ಟಿರ್ತಾಳೆ, ನಾನ್ ಜಾಸ್ತಿ ಮಾಡ್ಕೊಡ್ತೀನಿ, ಡಬಲ್ ಮಾಡವಳಿಗೆ.
ಯಾರಿಗಾದ್ರೂ ದುಡ್ಡು ಡಬಲ್ ಮಾಡ್ಬೇಕಾದ್ರೆ ನಮ್ಮ ಅಮ್ಮನ ಅಕೌಂಟಿಗೆ ಹಾಕಿ ಮಾಡ್ಕೊಡ್ತೀನಿ.
ಸಾಕ್ ಸಾಕೀಗ.
ಸೊ ಗಾಡಿ ತೊಗೊಂಡು ಹೊರಟೆ. ನನ್ನ ಫ್ರೆಂಡ್ನ ಪಿಕಪ್ ಮಾಡಿದೆ ಫಸ್ಟು. ಪಿಕಪ್ ಮಾಡಿ ನಾನು ಮತ್ತು ನನ್ನ ಫ್ರೆಂಡ್ ರಮ್ಯಾ ಅಂತ ಹೊರಟ್ವಿ ಇಬ್ಬರು. ಸೊ ಮಧ್ಯ ಪೆಟ್ರೋಲ್ ಖಾಲಿ ಆಗುತ್ತೆ ಅನ್ನಿಸ್ತು. ಪೆಟ್ರೋಲ್ ಹಾಕೊಂಡ್ಬಿಟ್ಟು ಪೆಟ್ರೋಲ್ ಹಾಕೋರಿಗೆ ಒಂದು ಹಾಯ್ ಮಾಡಿ ಅಲ್ಲಿಂದ ಹೊರಟ್ವಿ. ಫೈನಲಿ ಬಂದ್ವಿ ನೋಡಿ. ಇದೇ ಪ್ಲೇಸ್, ಎಲ್ಲ ಕ್ವೆಶನ್ಗೂ ಆನ್ಸರ್ ಸಿಗೋ ಪ್ಲೇಸ್, ಎಲ್ಲ ಪ್ರಾಬ್ಲಮ್ಗೂ ಸೊಲ್ಯೂಷನ್ ಸಿಗೋ ಪ್ಲೇಸ್. ಯಾರ್ಯಾರು ಬಂದಿದ್ದೀರಾ ಕಮೆಂಟ್ ಮಾಡಿ. ಸೊ ಇಲ್ಲಿ ನಂದು ಒಂದು ಹರಕೆ ಇತ್ತು, ಕಾಯಿ ಕಟ್ಟಬೇಕಿತ್ತು. ಸೊ ಲೈನಲ್ಲಿ ನಿಂತ್ಕೊಂಡೆ. ಫಸ್ಟ್ ಕಾಯಿ ತೊಗೊಂಡು ಅಲ್ಲಿ ಪೇ ಮಾಡಬೇಕು. ಅಲ್ಲಿ ನಂಬರ್ ಬರೆದು ಕೊಡ್ತಾರೆ ಕಾಯಿ ಮೇಲೆ. ಸೊ ಇದನ್ನು 16 ದಿನ ಕಟ್ಟಬೇಕು, 16 ದಿನ ಬರಬೇಕು. ಒಂದಿನ ಫಸ್ಟ್ ಕಟ್ಟು ಹೋಗಿ 16 ದಿನ ಬರಬೇಕು. ಫಸ್ಟ್ ಡೇ ಮತ್ತು 2 ದಿನ ಮಧ್ಯ ಬಂದು ಹೋಗಬೇಕು. ಆಮೇಲೆ ಲಾಸ್ಟ್ ದಿನ ಕಾಯಿ ಬಿಚ್ಚೋ ಟೈಮಲ್ಲಿ ಬರಬೇಕು. ನಮ್ಮ ಮನಸ್ಸಲ್ಲಿ ಒಂದು ಅಂದ್ಕೊಂಡು ಕಾಯಿ ಕಟ್ಟಿದ್ರೆ ಅದು ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ನಮಗಂತೂ ಕಟ್ಟಾಗ ಎಲ್ಲನೂ ನಾವು ಏನು ಅಂದ್ಕೊಂಡಿದ್ವಿ ಅದಾಗಿದೆ. ಸೊ ಇವಾಗ ಮತ್ತೆ ಬಂದು ನಾನು ಕಟ್ಟಿದ್ದೆ. ಸೊ ನೋಡಿ, ಒಂದು ಕಾಯಿ ಕೊಡ್ತಾರೆ ಮತ್ತು ಅದ್ರ ಜೊತೆ ಮತ್ತೆ ಒಂದು ಆಂಜನೇಯಂದು ಒಂದು ಪಠನೆ ಮಾಡೋದಿರುತ್ತೆ, ಅದನ್ನು ಕೊಟ್ಟಿರ್ತಾರೆ. ಸ್ತೋತ್ರ ಒಂದಿರುತ್ತೆ, ಆಮೇಲೆ ಆಂಜನೇಯದೊಂದು ಫೋಟೋ ಕೊಟ್ಟಿರ್ತಾರೆ. ನೋಡಿ ಎಷ್ಟು ರಶ್ ಇತ್ತು ಅಂದರೆ, ಶನಿವಾರ ಹೋಗಿರೋದ್ರಿಂದ ತುಂಬ ರಶ್ ಇತ್ತು. ಬಟ್ ದೇವ್ರು ಮಾತ್ರ ತುಂಬ ಚೆನ್ನಾಗಿ ನೋಡೋಕ್ಕೆ ಸಿಗುತ್ತೆ. ಇಲ್ಲಿ ಅದನ್ನು ನಮಗೆ ಫಸ್ಟು ಕೆಲವೊಂದು ಮಂತ್ರ ಹೇಳಿಸ್ತಾರೆ. ಕಾಯಿ ಕಟ್ಟೋರು ಬಿಚ್ಚೋರು ಎಲ್ಲ ಇರ್ತಾರೆ, ಬೇರೆ ಥರ ಅರ್ಚನೆ ಅದೆಲ್ಲ ಮಾಡಿಸೋರು. ಸೊ ಇಲ್ಲೆಲ್ಲ ಮುಗಿಸ್ಕೊಂಡು ನಮ್ಮ ನಂಬರ್ ಮತ್ತು ಯಾವ ಇನಿಷಿಯಲ್ ಇರುತ್ತೆ ಅಲ್ಲಿ ಬಂದು ಕಟ್ಟಬೇಕು ಕಾಯಿನ. ಅಲ್ಲಿ ಒಂದು ಫೋಟೋ ತಗೊಂಡು ಹೋಗಬೇಕು. 16 ದಿನ ಆದಮೇಲೆ ಇದನ್ನು ಬಂದು ತೆಗಿಬೇಕು. ಇದ್ರ ಮೇಲೆ ಅಕ್ಷತೆ ಹಾಕಿ ನಮ್ಮ ಮನಸ್ಸಲ್ಲಿರೋದನ್ನು ಬೇಡ್ಕೊಂಡು ಮಾಡಪ್ಪ ಅಂತ ಕೇಳಿಕೊಂಡು ಮನೆ ಕಡೆ ಹೊರಟ್ವಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಯಾರ್ಯಾರು ಆಂಜನೇಯ ಗಿರಿನಗರಲ್ಲಿರೋ ಆಂಜನೇಯ ಟೆಂಪಲ್ಗೆ ಹೋಗಿದ್ದೀರಾ, ಸೊ ನಿಮಗೆ ಹೇಗಾಗಿದೆ ಅನುಭವ ಅಂತ ಕಮೆಂಟ್ ಮಾಡಿ. ಮತ್ತು ಬೇರೆ ಏನಾದರೂ ಇನ್ಫಾರ್ಮೇಷನ್ಸ್ ಬೇಕಂತಂದರೆ ಕಮೆಂಟಲ್ಲಿ ತಿಳಿಸಿ ನನಗೆ. So thank you so much, thank you so much for the support and love you guys. Bye bye. ಮತ್ತು ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗ್ತೀನಿ.